ನೀಟ್ ಪರೀಕ್ಷೆಯಲ್ಲಿ ನಡೆದಿದೆ ಎನ್ನಲಾದ ಅಕ್ರಮವನ್ನು ಖಂಡಿಸಿ ಕಲಬುರಗಿ ನಗರದಲ್ಲಿ ಎಐಡಿಎಸ್‌ಓ ಸಂಘಟನೆಯ ವತಿಯಿಂದ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿದರು. ಕಲಬುರಗಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿದ ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯಲ್ಲಿ ಅಕ್ರಮ ಎಸಗಿದವರನ್ನು ಈ ಕೂಡಲೇ ಪತ್ತೆ ಹಚ್ಚಬೇಕು ಮತ್ತು ತಪ್ಪಿತಸ್ಥರನ್ನು ಕೂಡಲೇ ಬಂಧಿಸಿ ಕಠಿಣ ಶಿಕ್ಷೆಯನ್ನ ವಿಧಿಸಬೇಕು ಎಂದು ವಿದ್ಯಾರ್ಥಿಗಳು ಆಗ್ರಹಿಸಿದರು.
ಎಐಡಿಎಸ್‌ಓ ಜಿಂದಾಬಾದ್. ನೀಟ್ ಯುಜಿ ಪರೀಕ್ಷೆಯಲ್ಲಿ ನಡೆದ ಹಗರಣದ ಬಗ್ಗೆ ಸೂಕ್ತ ತನಿಖೆ ನಡೆಯಲೇಬೇಕು, ನಡೆಯಲೇಬೇಕು. ವಿದ್ಯಾರ್ಥಿಗಳ ಜೊತೆ ಚೆಲ್ಲಾಟ ಆಡುವುದನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಚೆಲ್ಲಾಟ ಆಡುತ್ತಿರುವ ಎನ್ಟಿಎ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಯುಜಿ ನೀಟ್ ಪರೀಕ್ಷೆಯಲ್ಲಿ ನಡೆದ ಹಗರಣದ ಕುರಿತು ಸೂಕ್ತ ತನಿಖೆ ನಡೆಸಲೇಬೇಕು, ನಡೆಸಲೇಬೇಕು. ಹಗರಣದ ಕುರಿತು ಸೂಕ್ತ ತನಿಖೆ ಈ ಕೂಡಲೇ ನಡೆಯಿಸಿ, ನಡೆಯಿಸಿ. ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಚೆಲ್ಲಾಟ ಆಡುತ್ತಿರುವ ಎನ್ಟಿಎಗೆ ಧಿಕ್ಕಾರ. ಇನ್ಕಲಾಬ್ ಜಿಂದಾಬಾದ್.
ಸ್ನೇಹಿತರೆ, ಇವತ್ತು ಎ I D S ಕಲಬುರಗಿಯಲ್ಲಿ ಡಿ ಸಿ ಆಫೀಸ್ ಎದುರುಗಡೆ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ನಿಮಗೆಲ್ಲ ಗೊತ್ತಿದ್ದಂಗೆ ಇವತ್ತು ನೀಟಲ್ಲಿ ಏನು ಸ್ಕ್ಯಾಮ್ ಆಗಿದೆ. ಹರಿಯಾಣದಲ್ಲಿ ಒಂದು ರಾಜ್ಯದಲ್ಲಿನೇ ಒಂದು ಸೆಂಟ್ರಲ್ಲಿ ಆರು ಜನ ಸೀರಿಯಲ್ ನಂಬರ್ ಆಗಿರುವಂತ ಆರು ಜನ ಇವತ್ತು ಟಾಪರ್ ಬಂದಿದ್ದಾರೆ, ಔಟ್ ಆಫ್ ಔಟ್ ತಗೊಂಡಿದ್ದಾರೆ. ಇದು ಯಾವ ಹೆಂಗೆ ಸಾಧ್ಯ ಇದು? ಇಲ್ಲಿ ಒಂದು ದೊಡ್ಡ ಹಗರಣ ಆಗಿದೆ ಸ್ನೇಹಿತರೆ. ಇಲ್ಲಿ ನೋಡಿ, ಇಡೀ ದೇಶದಲ್ಲಿ ಎಷ್ಟೋ ಬಡ ವಿದ್ಯಾರ್ಥಿಗಳು, ಈ ಮಧ್ಯಮ ವರ್ಗದಿಂದ ಬಂದಂತ ವಿದ್ಯಾರ್ಥಿಗಳು ವರ್ಷಾನುಗಟ್ಲೆ ಶ್ರಮ ಪಟ್ಟು ಓದ್ತಾರೆ. ಬಟ್ ಅಲ್ಲಿ ಇವತ್ತು ಅವ್ರ ಜೀವನ ಇವತ್ತು ನೀವು ಅವ್ರ ಜೊತೆ ಹಳ್ಳ ಚೆಲ್ಲಾಟ ಆಡ್ತಿದ್ದೀರಾ ವಿದ್ಯಾರ್ಥಿ ಜೀವನ ಜೊತೆಗೆ. ಇಲ್ಲಿ ಸರ್ಕಾರ ಇದಕ್ಕೆ ನೇರ ಹೊಣೆ ಅಂತ ನಾವು ಇಲ್ಲಿ ಹೇಳ್ತಾ ಇದ್ದೀವಿ. ಯಾಕಂದ್ರೆ ಸರಿಯಾದಂತ ಒಂದು ಎಕ್ಸಾಮಿನೇಷನ್ ನಡ್ಸಕ್ಕಾಗಲ್ಲ ಅಂದ್ರೆ ಏನ್ ಮಾಡ್ತಿದ್ದೀರಾ ಹಂಗಾದ್ರೆ ನೀವು? ಇಲ್ಲಿ ಸರ್ಕಾರ ಕಳೆದ ವರ್ಷ ಅಲ್ಲಿ ಏನು ಸ್ಟೇಟ್ ಅಲ್ಲಿ ಎಕ್ಸಾಮ್ ನಡೀತಿತ್ತು ಮೆಡಿಕಲ್ ಬಗ್ಗೆ, ಅಲ್ಲಿ ಅವ್ರು ಇವಾಗ ಸ್ಟೇಟ್ ಅಲ್ಲಿ ಎಕ್ಸಾಮ್ ಮಾಡಿದ್ರೆ ಇವತ್ತು ಹಗರಣಗಳಾಗತ್ತೆ. ಅದಕ್ಕೆ ಒಂದು ದೇಶ ಒಂದು ಎಕ್ಸಾಮ್ ಅಂತ ನೀಟ್ ತಗೊಂಡ್ ಬಂದ್ಬಿಟ್ರು. ಇಲ್ಲಿ ಕೂಡ ಅದು ಹಗರಣ ಆಗ್ತಿದೆ. ಇಲ್ಲಿ ಎಕ್ಸಾಮ್ಗಳನ್ನ ಸೆಂಟ್ರಿಂದ ಸ್ಟೇಟ್ಗೆ, ಸ್ಟೇಟಿಂದ ಸೆಂಟ್ರಲೈಸ್ ಮಾಡೋದ್ರಿಂದ ಇಲ್ಲಿ ಹಗರಣ ನಿಲ್ಲಕ್ಕಾಗಲ್ಲ. ಈ ಒಂದು ಹಗರಣದಿಂದ ದೊಡ್ಡ ದೊಡ್ಡ ಅಧಿಕಾರಿಗಳಿದ್ದಾರೆ, ಏನು ರಾಜಕೀಯ ಏನು ವ್ಯಕ್ತಿಗಳಿದ್ದಾರೆ, ಅವ್ರ ವಿರುದ್ಧ ಇವತ್ತು ಕಠಿಣವಾದಂಥ ಶಿಕ್ಷೆಗಳನ್ನ ಕೊಡಬೇಕು. ಯಾರು ಅಪರಾಧಿಗಳಿದ್ದಾರೆ ಅವ್ರ ಬಗ್ಗೆ ನಿಷ್ಪಕ್ಷಪಾತವಂತ ತನಿಖೆ ನಡೆಸಬೇಕು. ಜೊತೆಗೆ ಏನು ಎನ್ ಟಿ ಎ ಅಂತ ಒಂದು ಏಜೆನ್ಸಿಗೆ ಇವತ್ತು ಎಕ್ಸಾಮ್ನ ಕೊಡ್ತಿದ್ದಾರೆ, ಇದು ನಾಚಿಕೆ ವಿಷಯ. ಮಿನಿಮಮ್ ಒಂದು ಎಕ್ಸಾಮ್ ನಡ್ಸಕ್ಕಾಗಲ್ಲ ಗೌರ್ಮೆಂಟ್ಗೆ ಅಂದ್ರೆ ಇವತ್ತು ಯಾಕೆ ಇವರು ಆಡಳಿತ ಮಾಡ್ಬೇಕಂತ ನಾವು ಪ್ರಶ್ನೆ ಮಾಡ್ತಾ ಇದೀವಿ. ಈ ಕೂಡಲೇ ಸರ್ಕಾರ, ಕೇಂದ್ರ ಸರ್ಕಾರ ನೇರ ಹೊಣೆ, ಇದನ್ನ ತಗೊಂಡು ಜವಾಬ್ದಾರಿನ ತಗೊಂಡು ಎಲ್ಲ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಬೇಕು. ಆಮೇಲೆ ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸ್ಬೇಕು. ಒಂದು ಕಮಿಟಿನ ಕಮಿಟಿನ ಮಾಡಿ ಅದ್ರ ಮುಖಾಂತರ ಇವತ್ತು ಇದನ್ನ ಕಾರ್ಯಾಚರಣೆ ಮಾಡ್ಬೇಕಂತೇಳಿ ಎ I D S ವಿದ್ಯಾರ್ಥಿ ಸಂಘಟನೆ ಆಗ್ರಹಿಸ್ತಿದೆ. Tuljaram N K, A I D S ಜಿಲ್ಲಾ ಕಾರ್ಯದರ್ಶಿ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number nine four eight three five one double seven double seven.